ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿಮಗೆ ಬಿಗ್ ಬಾಸ್ ಬಗ್ಗೆ ಒಂದು ಬಿಗ್ ಬಿಗ್ ಅಪ್ಡೇಟ್ ತಂದಿದ್ದೀನಿ. ಇಷ್ಟು ದಿನ ಕೇಳ್ತಾ ಇದ್ರಲ್ಲ, ಮೇಡಮ್ ಬಿಗ್ ಬಾಸ್ 12 ಯಾರು ಬರ್ತಾರೆ, ಮೇಡಮ್ ಬಿಗ್ ಬಾಸ್ 12 ಯಾರು ಬರ್ತಾರೆ ಅಂತೆಲ್ಲ ಕೇಳ್ತಾ ಇದ್ರಲ್ಲ, ಖಂಡಿತವಾಗ್ಲೂ ಆಯ್ತಾ ಬಿಗ್ ಬಾಸ್ ಕನ್ನಡ ಸೀಸನ್ 12 ನ ಒಂದು ಬಿಗ್ ಅಪ್ಡೇಟ್ ನಿಮ್ ಮುಂದೆ ತಂದಿದ್ದೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12 ನ ಕಂಟೆಸ್ಟೆಂಟ್ಗಳು ಇವರು ಆಯ್ತಾ. ನಿಜವಾಗ್ಲೂ ಆಯ್ತಾ ಬಿಗ್ ಬಾಸ್ 12ಗೆ ಇವರೆಲ್ಲ ಬರ್ತಿದ್ದಾರೆ ಅಂದ್ರೆ ನನಗೆ ನಂಬಕ್ಕಾಗ್ತಾ ಇಲ್ಲ. ನನಗೆ ಒಂದೊಂದ್ಸರಿ ಇವರೆಲ್ಲ ಬರ್ತಾ ಇದ್ದಾರಾ ಅನ್ನಿಸ್ತಾ ಇದೆ. ಯಾಕೆಂತಂದ್ರೆ ನಾನು ತುಂಬಾನೇ ಇಷ್ಟಪಡುವಂತವ್ರು ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಬರ್ತಾ ಇದ್ದಾರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಬರ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಚಿಂದಿ ಚಿತ್ರಾನ್ನ ಬೊಂದಿ ಮೊಸರನ್ನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ ಎಂಟರ್ಟೈನ್ಮೆಂಟ್. ಅದಲ್ದೇನೆ ಇವರನ್ನೆಲ್ಲ ನಿಜವಾಗ್ಲೂ ಕೂಡ ಅಭಿಮಾನಿಗಳು ಆಯ್ತಾ ಎಂಟರ್ಟೈನ್ಮೆಂಟ್ ನಾನು ನೋಡೋದಲ್ದೇನೆ, ಇವ್ರು ಮಾಡೋ ಎಂಟರ್ಟೈನ್ಮೆಂಟ್ ನಾನು ನೋಡೋದಲ್ದೇನೆ ಬಿದ್ದು ಬಿದ್ದು ನಗ್ತಾರೆ. ಅಂದ್ರೆ ತುಂಬಾನೇ ಒಂದು ಟ್ರೆಂಡಿಂಗ್ ಆಗ್ಬೋದು ಬಿಗ್ ಬಾಸ್ ಕನ್ನಡ ಸೀಸನ್ 12 ಅನ್ನೋದು ಈಗಲೇ ಗೊತ್ತಾಗ್ತಾ ಇದೆ. ಅದಲ್ದೇನೆ ಸ್ನೇಹಿತರೆ, ಇನ್ನೂ ಒಂದು ಸೂಪರ್ ಆಗಿರೋ ವಿಷಯ ಹೇಳ್ತಾ ಇದೀನಿ. ಏನ್ ಗೊತ್ತಾ,
ನನಗೆ ನಿಜವಾಗ್ಲೂ ಆಯಿತಾ ನಮ್ಮ ಗಿಲ್ಲಿ ಆಯಿತಾ, ಗಿಲ್ಲಿ ನಟ ಬರ್ತಾನೆ ಅಂದ ತಕ್ಷಣ ನಂಗೊಂಥರ ಶಾಕ್ ಆಯಿತು. ಯಾಕೆಂತಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಗಿಲ್ಲಿ ನಟ ಬಂದಿದ್ದೇ ಆದರೆ ಆಯಿತಾ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಲೇ ಹೇಳ್ಬೋದು. ಯಾಕೆಂದರೆ ಗಿಲ್ಲಿ ನಟ ನಿಜವಾಗ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ಫುಲ್ ಫೇಮಸಲ್ಲಿದ್ದಾರೆ. ಫುಲ್ ಫೇಮಸ್ ಅಂದರೆ ಫುಲ್ ಫೇಮಸಲ್ಲಿದ್ದಾರೆ. ಅವ್ರು ಯಾವ ಶೋಗೆ ಹೋಗಲಿ, ಯಾವ ಕಾರ್ಯಕ್ರಮಕ್ಕೆ ಹೋಗಲಿ, ಎಲ್ಲ ಕಡೆನೂ ಆಯಿತಾ ಅವ್ರದ್ದೇ ಮಾತು. ಅಕಸ್ಮಾತು ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಗಿಲ್ಲಿ ನಟ ಬಂದಿದ್ದೇ ಆದರೆ ವಿನ್ ಆಗುವಂಥ ಚಾನ್ಸಸ್ ಕೂಡ ಇದೆ. ಓಕೆ, ಅದಲ್ಲದೆ ಸಿಂಹ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು ಆಯಿತಾ, ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ಇವರು ಕೂಡ ಪಾರ್ಟಿಸಿಪೇಟ್ ಮಾಡಿದರು. ತುಂಬ ಒಳ್ಳೆ ನಟ, ಆಪರ್ಚುನಿಟಿಗೋಸ್ಕರವಾಗಿ ಕಾಯ್ತಾ ಇದ್ದಾರೆ. ಅದಲ್ಲದೆ ಇವ್ರಿಗೇನು ಬಾಯ್ಸ್ ವರ್ಸಸ್ ಗರ್ಲ್ಸ್ ಒಂದು ಆಪರ್ಚುನಿಟಿ ಸಿಕ್ತು, ಅದಾದಮೇಲೆ ಸ್ವಲ್ಪ ಇವರು ಇನ್ನೂ ಈಗ ಎಲ್ಲರಿಗೂ ಜನಪರಿಚಿತವಾಗ್ತಾ ಇದ್ದಾರೆ. ಹಾಗಾಗಿ ಸಿಂಹ ಅವರಿಗೂ ಕೂಡ ಖಂಡಿತವಾಗೂ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬಂದಿದ್ದೇ ಆದರೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಅದಾದಮೇಲೆ ಆಯಿತಾ ನಮ್ಮ ಹುಲಿ ಕಾರ್ತಿಕ್, ಹುಲಿ ಕಾರ್ತಿಕ್ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಏನು ಗಿಚ್ಚಿ ಗಿಲಿ ಗಿಲಿ ಇದೆ, ಅದರಲ್ಲಿ ವಿನ್ನರ್ ಕೂಡ ಆಗಿದ್ದರು. ಹಾಗಾಗಿ ನಮ್ಮ ಹುಲಿ ಕಾರ್ತಿಕ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬಂದಿದ್ದೇ ಆದರೆ ಕಾಮಿಡಿಗಂತೂ ಆಯಿತಾ ಬರನೇ ಇಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಲೆವೆಲಲ್ಲಿ ಕಾಮಿಡಿ ಮಾಡ್ತಾರೆ ಹುಲಿ ಕಾರ್ತಿಕ್ ಅವರು, ತುಂಬಾ ಕಷ್ಟದಿಂದ ಬಂದಿದ್ದಾರೆ. ಹಾಗಾಗಿ ಅವ್ರು ಬಂದರೆ ತುಂಬಾ ಒಳ್ಳೆಯದು. ಅದಾದಮೇಲೆ ಪ್ರಿಯಾ ಸೌದಿ ಅವರು ಆಯಿತಾ, ಪ್ರಿಯಾ ಸೌದಿ ಯಾರಿಗೆ ಗೊತ್ತಿಲ್ಲ ಹೇಳಿ, ತುಂಬಾ ಶಾರ್ಟ್ ಫಿಲಮ್ಗಳು ಮಾಡ್ತಾ ಇರ್ತಾರೆ, ಅದಲ್ಲದೆ ವೆಬ್ ಸೀರೀಸ್ಗಳು ಮಾಡ್ತಾ ಇರ್ತಾರೆ, ತುಂಬಾ ಫೇಮಸ್ ಆಗಿದ್ದಾರೆ. ತುಂಬ ಫೇಮಸ್ ಅಲ್ಲದೆ ಈಗ ಯಾವಾಗ ಅವರು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬಂದರು ನೋಡಿ ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ, ಅವಾಗಿಂದ ಕೂಡ ಒಳ್ಳೆ ಟ್ರೆಂಡಲ್ಲಿದ್ದಾರೆ. ಹಾಗಾಗಿ ಇವರು ಕೂಡ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದಲ್ಲದೆ ನಮ್ಮ ಬಿಗ್ ಬಾಸ್ ಹನುಮಂತು ಅವರ ಫ್ರೆಂಡ್ ಕೂಡ ಪ್ರಿಯಾ ಸೌದಿ ಅವರು, ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬಂದಿದ್ದೇ ಆದರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಹೆಸರನ್ನ ಸಂಪಾದನೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ನಿಮ್ಮೆಲ್ಲರಿಗೂ ಗೊತ್ತಾಯ್ತಾ ಸುಷ್ಮಾ ಆಯಿತಾ, ಮಜಾ ಭಾರತದ ಸುಷ್ಮಿತಾ ಕೂಡ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಸುಷ್ಮಿತಾ ಅವರು ಈಗ ತುಂಬಾ ಟ್ರೆಂಡಿಂಗಲ್ಲಿದ್ದಾರೆ. ಹಾಗಾಗಿ ಏಕೆಂದರೆ ಮಜಾ ಭಾರತ ಅಂತ ಆದಮೇಲೆ ಕಿಟ್ಟಪ್ಪ ಅವ್ರನ್ನ ಮದುವೆ ಆದ್ರು ನಿಮಗೆ, ಅಂದರೆ ಜಗ್ಗಪ್ಪ ಅವ್ರನ್ನ ಮದುವೆ ಆದರು. ಮದುವೆ ಆದಮೇಲೆ ಫುಲ್ ಫೇಮಸಲ್ಲಿದ್ದಾರೆ. ಇವರು ಕೂಡ ಬರ್ತಾರೆ ಅಂತ ಹೇಳ್ತಿದ್ದಾರೆ, ನೋಡೋಣ. ಅದಲ್ಲದೆ ಗಗನ ಯಾರಿಗೆ ಗೊತ್ತಿಲ್ಲ ಹೇಳಿ? ಮಹಾನಟಿ ಮುಖಾಂತರವಾಗಿ ನಮ್ಮೆಲ್ಲರಿಗೂ ಚಿರಪರಿಚಿತವಾದಂತಹ ಗಗನ ಅವರು ಈಗ ಭರ್ಜರಿ ಬ್ಯಾಚುಲರ್ಸಲ್ಲಿದ್ದಾರೆ. ಈಗ ಅವರು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾರೆ ಅಂತ ಹೇಳ್ತಿದ್ದಾರೆ. ಕಾರಣ ಇಷ್ಟೇ, ಟ್ರೆಂಡಿಂಗಲ್ಲಿದ್ದಾರೆ ಅನ್ನೋದಕ್ಕೋಸ್ಕರವಾಗಿ. ಏಕೆ ಅಂತಂದರೆ ಗಗನ ಅವರು ನಿಮ್ಮೆಲ್ಲರಿಗೂ ಗೊತ್ತು, ತುಂಬಾ ಟ್ರೆಂಡಿಂಗಲ್ಲಿದ್ದಾರೆ. ಗಿಚ್ಚಿಗೆ ಅಂದರೆ ನಮ್ಮ ಗಿಚ್ಚಿ ಗಿಲಿ ಗಿಲಿ ನಟ ಯಾರಿದ್ದಾರೆ ಅವ್ರ ಜೊತೆ ಗಗನ್ ಅವರು ಕೂಡ ಬಂದರೆ ಒಳ್ಳೇದಾಗುತ್ತೆ ಅನ್ನೋದಕ್ಕೋಸ್ಕರವಾಗಿ ಇವ್ರನ್ನೂ ಕರೆಸ್ತಾ ಇದ್ದಾರೆ. ನೋಡೋಣ ಇನ್ನೂ ಯಾರ್ಯಾರು ಬರ್ತಾರೆ ಅಂತ. ಬಾಯ್ ಬಾಯ್.